ಮಾಸಗಳಲ್ಲಿ ಚೈತ್ರ ಮಾಸ ಮೊದಲನೆಯ ಮಾಸವಾಗಿದೆ. ಹಾಗೆ ಋತುಗಳಲ್ಲಿ ವಸಂತ ಋತು ಮೊದಲನೆಯ ಋತುವಾಗಿದೆ. ವಸಂತ ಋತುವಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲನೆಯ ದಿನ ಅಂದ್ರೆ ಪಾಡ್ಯದ ದಿನದಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಲಾಗತ್ತೆ. ಈ ದಿವಸ ಒಳ್ಳೆಯದಾದ್ರೆ ವರ್ಷ ಪೂರ್ತಿ ಒಳ್ಳೆಯದೇ ಆಗತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಈ ದಿನ ಏನಾದ್ರೂ ಕೆಡುಕಾದ್ರೆ ಇಡೀ ವರ್ಷ ಬರೀ ಕೆಟ್ಟದ್ದೇ ಸಂಭವಿಸ್ತಿರುತ್ತೆ ಅನ್ನೋ ಭಾವನೆ ಇದೆ. ಸತ್ಯ ಯಾವುದಾದ್ರೂ ಆಗಿರಬಹುದು, ಭವಿಷ್ಯ ಯಾರಿಗೆ ತಾನೇ ಗೊತ್ತು. ಆದ್ರೆ ಯುಗಾದಿ ಹಬ್ಬದ ದಿನ ಒಳ್ಳೆಯ ಯೋಚನೆ ಮಾಡಿದ್ರೆ, ಒಳ್ಳೆಯ ಕೆಲಸಗಳನ್ನ ಮಾಡಿದ್ರೆ ಈ ಕೆಲಸಗಳು, ಈ ಯೋಚನೆಗಳು ಇಡೀ ವರ್ಷ ಪೂರ್ತಿ ನಮಗೆ ಒಳ್ಳೆಯದನ್ನೇ ಮಾಡಲು ಪ್ರೇರೇಪಣೆ ಮಾಡುತ್ತೆ. ಇದಂತೂ ಸತ್ಯ. ಯುಗಾದಿ ಹಬ್ಬ ಯಾವ ವಾರದಲ್ಲಿ ಬಂದಿರುತ್ತೋ ಆ ವಾರವೇ ಇಡೀ ವರ್ಷದ ಅಧಿಪತಿಯಾಗಿರುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತವೆ. ಅಂದ್ರೆ ಸೋಮವಾರ ಯುಗಾದಿ ಹಬ್ಬ ಬಂದ್ರೆ ಚಂದ್ರ ಅಧಿಪತಿಯಾಗಿರ್ತಾನೆ, ಶನಿವಾರ ಬಂದ್ರೆ ಶನಿ ಮಹಾತ್ಮ, ಭಾನುವಾರ ಬಂದ್ರೆ ಸೂರ್ಯದೇವ ಅಧಿಪತಿಯಾಗಿರ್ತಾನೆ ಅಂತ ಅರ್ಥ. ಯುಗಾದಿ ಹಬ್ಬದ ಆಚರಣೆ ಯಾವ ರೀತಿ ಇರುತ್ತೆ? ಪ್ರಾತಃ ಕಾಲದಲ್ಲಿ ಎದ್ದು ಅಭ್ಯಂಗ ಸ್ನಾನವನ್ನು ಯುಗಾದಿ ಹಬ್ಬದ ದಿನ ಮಾಡಲಾಗತ್ತೆ. ಸ್ನಾನದ ನಂತರ ಮನೆ ಹಾಗೂ ಮಂದಿರಗಳನ್ನು ತಳಿರು ತೋರಣಗಳಿಂದ ಅಲಂಕರಿಸಲಾಗತ್ತೆ. ಯುಗಾದಿ ಹಬ್ಬದ ದಿನ ಸೃಷ್ಟಿಕರ್ತನಾದ ಭಗವಂತನನ್ನು ಸ್ಮರಿಸಿ ದೇವತಾ ಪೂಜೆಯನ್ನು ಕೂಡ ಮಾಡಲಾಗತ್ತೆ. ದೇವತಾ ಪೂಜೆ ಮಾಡುವಾಗ ಹಣ್ಣು ಕಾಯಿಯ ಜೊತೆಗೆ ಕೋಸಂಬರಿ, ಪಾನಕ ಇವೆರಡನ್ನೂ ನೈವೇದ್ಯ ಮಾಡಲಾಗತ್ತೆ. ನೈವೇದ್ಯದ ಜೊತೆಗೆ ಪಂಚಾಂಗಕ್ಕೆ ಕೂಡ ಪೂಜೆಯನ್ನು ಸಲ್ಲಿಸಿ ಬೇವು ಹಾಗೂ ಬೆಲ್ಲವನ್ನು ಪ್ರಸಾದ ಅಂತ ಸ್ವೀಕರಿಸಲಾಗತ್ತೆ. ಬೇವು ಹಾಗೂ ಬೆಲ್ಲವನ್ನು ಸ್ವೀಕರಿಸುವ ಸಮಯದಲ್ಲಿ ಈ ವರ್ಷ ಕಷ್ಟನೇ ಬರಲಿ ಸುಖಾನೇ ಬರಲಿ ಎರಡನ್ನೂ ನಾನು ಸಮನಾಗಿ ಸಮಚಿತ್ತದಿಂದ ತಗೊಳ್ತೀನಿ ಅನ್ನೋ ಸಂಕಲ್ಪವನ್ನು ಮಾಡಲಾಗತ್ತೆ. ಇದೆಲ್ಲದರ ಜೊತೆ ಎಲ್ಲ ಹಬ್ಬಗಳಂತೆ ಯುಗಾದಿಯಂದು ಕೂಡ ನಮ್ಮ ಕೈಲಾದಷ್ಟು ದಾನವನ್ನು ಮಾಡಬೇಕು ಅಂತ ಆಚರಣೆಗಳು ಹೇಳುತ್ತವೆ. ಅನ್ನದಾನದಿಂದ ಹಿಡಿದು ಬೇಸಿಗೆಯ ಸಮಯ ಮುಗಿಯುವವರೆಗೂ ಮಜ್ಜಿಗೆಯನ್ನಾದರೂ ಸರಿ, ಪಾನಕವನ್ನಾದರೂ ಸರಿ, ಬೆಲ್ಲದ ನೀರನ್ನಾದರೂ ಸರಿ, ಕಡೆ ಪಕ್ಷ ಬರಿಯ ನೀರನ್ನಾದರೂ ಸರಿ ದಾನವನ್ನು ಮಾಡಬೇಕು. ಈ ರೀತಿ ದಾನ ಮಾಡೋದು ಅತ್ಯಂತ ಶ್ರೇಷ್ಠವಾದ ಕಾಯಕ ಅಂತ ಶಾಸ್ತ್ರದಲ್ಲಿ ಹೇಳಿದೆ.
ಶಾಸ್ತ್ರಗಳಲ್ಲಿ ಹೇಳುವಂತಹ ದಾನ ಒಂದು ರೀತಿಯದ್ದಾದರೆ ಸಂವಿಧಾನದಲ್ಲಿ ಹೇಳಿರುವ ದಾನವೇ ಮತ್ತೊಂದು ರೀತಿಯದ್ದು. ಶಾಸ್ತ್ರಗಳಲ್ಲಿ ಹೇಳಲಾಗುವ ದಾನಕ್ಕೆ ಪ್ರತಿಫಲದ ಅಪೇಕ್ಷೆ ಇರುವುದಿಲ್ಲ. ಆದರೆ ಸಂವಿಧಾನದ ಪ್ರಕಾರ ನಾವು ಮಾಡುವ ದಾನಕ್ಕೆ ಖಂಡಿತವಾಗಿಯೂ ಪ್ರತಿಫಲದ ಅಪೇಕ್ಷೆ ಅಂತೂ ಇದೆ. ಹಾಗಾದ್ರೆ ಸಂವಿಧಾನದ ಪ್ರಕಾರ ಇರುವ ದಾನ ಯಾವುದು? ಅದೇ ಮತದಾನ. ಈ ಯುಗಾದಿಯಂದು ಸುಖ ದುಃಖವನ್ನು ಸಮನಾಗಿ ತೆಗೆದುಕೊಳ್ಳುವ ಸಂಕಲ್ಪದೊಂದಿಗೆ 18 ವರ್ಷ ತುಂಬಿದ ಯುವಜನತೆ ಕಡ್ಡಾಯವಾಗಿ ಮತದಾನ ಮಾಡುವ ಸಂಕಲ್ಪವನ್ನು ಮಾಡಲಿ ಅನ್ನೋದೇ ನಿಧಿ ಸಂಗ್ರಹದ ಆಶಯ.